ಧರ್ಮಸ್ಥಳ ವಿರೋಧಿಗಳು ಈ ವಿಡಿಯೋ ನೋಡಲೇಬೇಡಿ. ಅಕ್ಟೋಬರ್ 9, 2012ರಂದು ಕಾಣೆಯಾಗಿ ಮರುದಿನ ಶವವಾಗಿ ಪತ್ತೆಯಾದ ಸೌಜನ್ಯ ಸಾವಿನ ಪ್ರಕರಣ ಪಟ್ಟಭದ್ರ ಹಿತಾಸಕ್ತಿಗಳ ಕೈಗೆ ಸಿಕ್ಕಿರುವುದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ತಾವು ಸೌಜನ್ಯಕ್ಕಾಗಿ ಹೋರಾಡ್ತಾ ಇದ್ದೀವಿ ಅಂತ ಸ್ವಯಂ ಘೋಷಿತವಾಗಿ ಹೇಳಿಕೊಳ್ಳುವ ಜನ ಮಾಧ್ಯಮಗಳಲ್ಲಿ ಸಂದರ್ಶನ ಕೊಟ್ಟಿದ್ದಾರೆ, ಹೇಳಿಕೆಗಳನ್ನ ಬಿಟ್ಟಿದ್ದಾರೆ. ತಮ್ಮ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಖಾತೆಗಳಲ್ಲಿ ದಾಖಲೆಗಳನ್ನ, ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಆದರೆ ಈ ಎಲ್ಲವನ್ನೇ ಆಧಾರವಾಗಿಟ್ಕೊಂಡು ನಾವೀಗ ಅವರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತಿದ್ದೀವಿ. ಇದು ಕೇವಲ ನಮ್ಮ ಪ್ರಶ್ನೆಯಲ್ಲ, Karnataka ದ ಕೋಟ್ಯಂತರ ಜನತೆಯ ಪ್ರಶ್ನೆಯೂ ಇದೇ ಆಗಿದೆ ಎಂದು ಭಾವಿಸುತ್ತೇವೆ. ವಿಷಯಕ್ಕೆ ಬರುವ ಮುನ್ನ ಈ ಪ್ರಕರಣದ ಪಾತ್ರಧಾರಿಗಳು ಹಾಗೂ ಸೂತ್ರಧಾರಿಗಳ ಪಾತ್ರ ಪರಿಚಯ ಮಾಡಿಕೊಳ್ಳೋಣ. ಮಹೇಶ್ ಶೆಟ್ಟಿ ತಿಮರೋಡಿ ಈ ಹೋರಾಟದ ನೇತೃತ್ವ ವಹಿಸಿಕೊಂಡಿರುವ ವ್ಯಕ್ತಿ. ಗಿರೀಶ್ ಮಟ್ಟಣ್ಣನವರ್ ಇಂದು ದಾಖಲೆ ಬಿಡುಗಡೆ ಮಾಡ್ತೇನೆ, ನಾಳೆ ಬಿಡುಗಡೆ ಮಾಡ್ತೇನೆ, ನಮ್ಮ ಮೊಬೈಲ್ನಲ್ಲೇ ಇದೆ, ಬಿಡುಗಡೆ ಮಾಡ್ತೇನೆ ಎಂದು ಹೇಳಿರುವ ಹಾಗೂ ಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿನಿತ್ಯ ಸಂಜೆ ಲೈವ್ ಬಂದು ಮಾಹಿತಿ ಹಂಚಿಕೊಳ್ತಾ ಇದ್ದ ವ್ಯಕ್ತಿ. Sameer ಎಂಡಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ವರ್ಷದ ಈಚೆಗೆ ಒಂದು ಎಐ ವಿಡಿಯೋ ಮಾಡಿ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ತಂಡದೊಂದಿಗೆ ಗುರುತಿಸಿಕೊಂಡಿರುವ ವ್ಯಕ್ತಿ. ಸುಜಾತಾ ಭಟ್, ಅನನ್ಯ ಭಟ್ ತಾಯಿ ಎಂದು ಹೇಳಿಕೊಳ್ತಾ ಇರುವ ವಯೋವೃದ್ಧೆ. ಕುಸುಮಾವತಿ, ಸೌಜನ್ಯಳ ತಾಯಿ. ಅಭಿಷೇಕ್, ಯುನೈಟೆಡ್ ಮೀಡಿಯಾ ಎನ್ನುವ ಯೂಟ್ಯೂಬ್ ಚಾನೆಲ್ ಮೂಲಕ ಈ ತಂಡದೊಂದಿಗೆ ಸಕ್ರಿಯವಾಗಿ ಗುರುತಿಸಿಕೊಂಡಿರುವ ವ್ಯಕ್ತಿ. ಜಯಂತ್ ಟಿ, ಬುರುಡೆ ಪ್ರಕರಣದ ಪ್ರಮುಖ ಪಾತ್ರಧಾರಿ. ಚಿನ್ನಯ್ಯ, ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ವ್ಯಕ್ತಿ. ನಮ್ಮ ಮೊದಲ ಪ್ರಶ್ನೆ ಮತ್ತು ನೇರ ಪ್ರಶ್ನೆ ಏನೆಂದರೆ, ಈ ಹೋರಾಟ ಸೌಜನ್ಯ ಪರವೋ ಅಥವಾ ಧರ್ಮಸ್ಥಳದ ವಿರುದ್ಧವೋ ಎನ್ನುವಂಥದ್ದು. ಯಾಕಂದ್ರೆ ಆರಂಭದಲ್ಲಿ ಈ ಹೋರಾಟಗಾರರೆಲ್ಲರೂ ಹೇಳ್ತಾ ಇದ್ದ ಮಾತು ಒಂದೇ ಆಗಿತ್ತು. ಅದೇನಂದ್ರೆ, ನಮ್ಮದು ಸೌಜನ್ಯ ಪರ ಹೋರಾಟ, ಸೌಜನ್ಯಳಿಗೆ ನ್ಯಾಯ ಕೊಡಿಸುವುದಷ್ಟೇ ನಮ್ಮ ಗುರಿ ಎನ್ನುವಂಥದ್ದು. ಆದ್ರೆ ವರ್ಷಗಳು ಕಳೆದಂತೆ ಈ ತಂಡದ ವರಸೆಯೂ ಬದಲಾಯಿತು, ಅದರಂತೆ ಮಾತೂ ಬದಲಾಗ್ತಾ ಹೋಯಿತು. ಈಗ ಅವರು ಹೇಳ್ತಾ ಇರೋದು ಏನಂದ್ರೆ, ನಮ್ಮ ಹೋರಾಟ ಏನಿದ್ರು ವೀರೇಂದ್ರ ಜೈನ್ ಅವರ ವಿರುದ್ಧ. ಅರೆ, ಸೌಜನ್ಯ ಪರ ಹೋರಾಟಕ್ಕೂ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧದ ಹೋರಾಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಸ್ವಾಮಿ. ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಹೋರಾಟದಲ್ಲಿ ಧರ್ಮಸ್ಥಳವನ್ನ ಎಳೆದು ತಂದಿದ್ದಾದರೂ ಏಕೆ? ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಾಲಯ ಹಿಂದೂಗಳದ್ದು ಜೈನರದ್ದು ಎಂದು ಕೇಳುತ್ತಿರುವ ನೀವು ನಿಜವಾಗಿಯೂ ಸೌಜನ್ಯಳಿಗೆ ನ್ಯಾಯ ಕೊಡಿಸಲು ಹೋರಾಡ್ತಾ ಇದ್ದೀರಾ, ಅಥವಾ ಧರ್ಮಸ್ಥಳವನ್ನ ಗುರಿ ಮಾಡಿ ನಿಮ್ಮ ದುರುದ್ದೇಶವನ್ನ ಈಡೇರಿಸಿಕೊಳ್ಳಲು ಸೌಜನ್ಯ ಪ್ರಕರಣವನ್ನ ಅಸ್ತ್ರವಾಗಿ ಬಳಸಿಕೊಳ್ತಾ ಇದ್ದೀರಾ ಎನ್ನುವ ಅನುಮಾನ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಎಲ್ಲಾ ಜಾತಿ ಧರ್ಮದವರನ್ನ ಎಳೆದು ತಂದು ಈ ಹೋರಾಟದ ದಿಕ್ಕನ್ನ ಬದಲಾಯಿಸಲು ಹೊರಟಿದ್ದಾರೆಯೇ ಎಂಬ ಅನುಮಾನವೂ ಕಾಡ್ತಾ ಇದೆ.
ಏಕೆಂದು ಉದಾಹರಣೆ ಸಮೇತ ವಿವರಿಸ್ತೇವೆ ನೋಡಿ. ಸಂದರ್ಶನವೊಂದರಲ್ಲಿ ಮಹೇಶ್ ಶೆಟ್ಟಿಯವರೇ ಹೇಳುವಂತೆ ಪೊಲೀಸ್ ಇಲಾಖೆಯಿಂದ ಎನ್ಕೌಂಟರ್ ಆರ್ಡರ್ ಆಗಿರುವುದನ್ನ ಅವರಿಗೆ ಓರ್ವ ಜೈನ ಧರ್ಮದ ಪೊಲೀಸ್ ಅಧಿಕಾರಿ ಫೋನ್ ಕಾಲ್ ಮೂಲಕ ಹೇಳ್ತಾನಂತೆ. ಒಂದು ವೇಳೆ ಆ ಮಾತು ನಿಜವಾಗಿದ್ದರೆ ಆ ಪೊಲೀಸ್ ಅಧಿಕಾರಿಯನ್ನ ಕರ್ತವ್ಯ ಲೋಪದ ಅಡಿಯಲ್ಲಿ ಕೆಲಸದಿಂದ ವಜಾ ಮಾಡಬೇಕಲ್ವಾ? ಈ ಹೇಳಿಕೆಯ ಬಗ್ಗೆಯೂ ತನಿಖೆ ನಡಿಬೇಕು. ಮಹೇಶ್ ಶೆಟ್ಟಿ ತಿಮರೋಡಿಯೇ ಹೇಳುವಂತೆ ಅನೇಕ ಜೈನ ಸಮುದಾಯದವರು ಸಹ ಅವರಿಗೆ ಬೆಂಬಲ ನೀಡುತ್ತಿದ್ದಾರೆ ಎನ್ನುವಂಥದ್ದು. ಅಂದ್ರೆ ಸ್ವತಃ ಜೈನರೇ ಧರ್ಮಸ್ಥಳದ ವಿರುದ್ಧವಾಗಿದ್ದಾರೆ ಎನ್ನುವುದು ಮಹೇಶ್ ಶೆಟ್ಟಿಯವರ ವಾದವೇ? ತಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಸಹಾಯ ಕೇಳಿಕೊಂಡು ಬಂದಿರುವ ಸುಜಾತಾ ಭಟ್ ಅವರಿಗೆ ಹುಟ್ಟೇ ಇಲ್ಲದ ಅನನ್ಯ ಭಟ್ ಎನ್ನುವ ಪಾತ್ರವನ್ನ ಸೃಷ್ಟಿಸಿ ಅದನ್ನ ಧರ್ಮಸ್ಥಳದಲ್ಲಿ ಕಾಣೆಯಾಗಿರುವುದಾಗಿ ಕತೆ ಕಟ್ಟಿ ಗಿರೀಶ್ ಮಟ್ಟಣ್ಣವರ್, Sameer MD, United ಮೀಡಿಯಾದ ಅಭಿಷೇಕ್ನಂತಹ ವ್ಯಕ್ತಿಗಳ ಬಾಯಲ್ಲಿ ಈ ಕಥೆಯನ್ನ ಪದೇ ಪದೇ ಹೇಳಿಸಿ ಜನಸಾಮಾನ್ಯರನ್ನ ಮುಟ್ಟಾಳರನ್ನಾಗಿ ಮಾಡುವ ಪ್ರಯತ್ನದ ಹಿಂದಿನ ಉದ್ದೇಶವೇನು ಎನ್ನುವುದು ಸಹ ನಮ್ಮನ್ನ ಕಾಡುತ್ತೆ. ಯುನೈಟೆಡ್ ಮೀಡಿಯಾ ಯೂಟ್ಯೂಬ್ ಚಾನೆಲ್ನ ಸಂದರ್ಶನವೊಂದರಲ್ಲಿ ಕಲ್ಲು ಹೊಡೆದಾದರೂ ಧರ್ಮಸ್ಥಳದ ವಿರುದ್ಧ ದಂಗೆ ಏಳಬೇಕು ಎಂದು ಸುಜಾತ ಭಟ್ ಹೇಳಿರುವುದರ ಹಿಂದಿನ ಅರ್ಥವೇನು? ಅವರೇ ಹೇಳಿರುವುದೇ ಅಥವಾ ಇನ್ಯಾರೋ ಹೇಳಿಸಿರುವುದೇ ಎನ್ನುವ ಪ್ರಶ್ನೆಯೂ ಮೂಡುತ್ತದೆ. ಇನ್ನು ಈ ಪ್ರಕರಣ ಮತ್ತೆ ಮುನ್ನೆಲೆಗೆ ಬರಲು ಕಾರಣವಾಗಿದ್ದೇ ಚಿನ್ನಯ್ಯನಿಂದ. ಆತ ಸಾವಿರಾರು ಶವಗಳನ್ನ ನಾನು ಹೂತಿದ್ದೇನೆ ಎನ್ನುವ ಹೇಳಿಕೆಯನ್ನ ಕೊಟ್ಟ ಬಳಿಕ ಈ ಪ್ರಕರಣ ದೇಶಾದ್ಯಂತ ಸುದ್ದಿ ಮಾಡಿತ್ತು. ಆತನಿಗೆ ಉದ್ದೇಶಪೂರ್ವಕವಾಗಿ ಭೀಮಾ ಎನ್ನುವ ಹೆಸರನ್ನ ಇಡಲಾಗಿತ್ತಾ ಎನ್ನುವ ಪ್ರಶ್ನೆಯು ನಮ್ಮನ್ನ ಕಾಡುತ್ತದೆ. ಏಕೆಂದ್ರೆ ಆ ಹೆಸರು ಸಮಾಜದಲ್ಲಿ ತುಳಿತಕ್ಕೊಳಗಾದ ಒಂದು ಸಮುದಾಯವನ್ನ ಸಂಕೇತಿಸುತ್ತದೆ. ಆ ಸಮುದಾಯವು ಧರ್ಮಸ್ಥಳದ ವಿರುದ್ಧವಾಗಿದೆ ಎನ್ನುವ ಸಂದೇಶವನ್ನ ಹರಡುವ ದುರುದ್ದೇಶವೂ ಇದರಲ್ಲಿ ಇತ್ತೇ ಎನ್ನುವ ಪ್ರಶ್ನೆಯೂ ನಮ್ಮಲ್ಲಿದೆ. Sameer MD ಎನ್ನುವ ವ್ಯಕ್ತಿ ನೇರವಾಗಿ ನಮ್ಮ ಹೋರಾಟ ಧರ್ಮಸ್ಥಳದ ವಿರುದ್ಧ ಅಲ್ಲ, ವೀರೇಂದ್ರ ಜೈನ್ ವಿರುದ್ಧ ಎಂದಿರುವುದೇಕೆ? ಬದಲಾಗಿ ನಮ್ಮ ಹೋರಾಟ ಸೌಜನ್ಯ ನ್ಯಾಯ ಕೊಡಿಸುವುದಕ್ಕಾಗಿ ಎಂದು ಹೇಳಬಹುದಿತ್ತಲ್ವೇ? ಸುಮಾರು 250 ಹಿಂದೂ ವಿದ್ಯಾರ್ಥಿಯನರನ್ನ ಅತ್ಯಾಚಾರ ಮಾಡಿರುವ ಕಳಂಕ ಹೊಂದಿರುವ ಅಜ್ಮೀರ್ ದರ್ಗಾಕ್ಕೆ ಭೇಟಿ ಕೊಟ್ಟು ಹುಟ್ಟುಹಬ್ಬ ಆಚರಿಸಿಕೊಂಡು ಬಂದಿರುವ ಈತನಿಗೆ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಬೇಕು ಅಂತ ಅನ್ಸಿಲ್ವಾ? ತಾನು ದುಡ್ಡಿಗಾಗಿ ವಿಡಿಯೋ ಮಾಡಿಲ್ಲ ಎಂದು ಹೇಳ್ಕೊಂಡಿರುವ ಈತನೇ ಮಾಡಿರುವ ವಿಡಿಯೋದಲ್ಲಿ ಬಳಸಿರುವ AI ಫುಟೇಜ್ಗಳನ್ನ ಜನರೇಟ್ ಮಾಡಲು ಹತ್ತತ್ರ 1 ಲಕ್ಷ ರೂಪಾಯಿಯೇ ಬೇಕು. ಸ್ವಂತ ಹಣವನ್ನ ಬಳಸ್ಕೊಂಡು ಆ ವಿಡಿಯೋ ಮಾಡಿದ್ನ ಆತ? ಆ ವಿಡಿಯೋದಲ್ಲಿ ಇರೋದು ಎಷ್ಟು ನಿಜ, ಎಷ್ಟು ಸುಳ್ಳು ಎನ್ನುವ ಪ್ರಶ್ನೆಗೆ ಉತ್ತರ ಸಿಗ್ಬೇಕಿದೆ. ಈ ಪ್ರಕರಣದ ಹಿಂದಿರುವ ಎಡಪಂಥೀಯರು, ಒಡನಾಡಿ ಸಂಸ್ಥೆ ಹಾಗೂ ಅನ್ಯಮತೀಯರ ಪಡೆಯ ಬಗ್ಗೆಯೂ ಅನುಮಾನ ವ್ಯಕ್ತವಾಗ್ತಾ ಇದೆ. ಒಡನಾಡಿ ಸಂಸ್ಥೆಯ ಸ್ಟಾಲಿನ್ಗೂ ಈ ಸ್ವಯಂ ಘೋಷಿತ ಹೋರಾಟಗಾರರಿಗೂ ಸಂಬಂಧವಿದೆಯಾ? ಇದ್ರೆ ಯಾವ ರೀತಿಯ ಸಂಬಂಧ ಎನ್ನುವ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕಿದೆ. ತಮ್ಮ ಪರವಾಗಿರುವವರನ್ನ ಹೋರಾಟಗಾರರು ಎನ್ನುವ ಈ ಗ್ಯಾಂಗ್ನವರು ತಮ್ಮ ವಿರುದ್ಧ ಧ್ವನಿ ಎತ್ತುವವರನ್ನ ಸೌಜನ್ಯ ವಿರೋಧಿಗಳು, ಅತ್ಯಾಚಾರಿಗಳ ಪರವಾಗಿರುವವರು ಎಂಬ ಹಣೆಪಟ್ಟಿ ಕಟ್ಟುತ್ತಿರುವ ಇವರ ಹೋರಾಟ ಎಷ್ಟು ಸತ್ಯ ಮಾರ್ಗದಲ್ಲಿ ಸಾಗ್ತಾ ಇದೆ ಎನ್ನುವ ಪ್ರಶ್ನೆಗೂ ಉತ್ತರ ಸಿಗಬೇಕಿದೆ. ಈ ಮೇಲೆ ನೀಡಿರುವ ಉದಾಹರಣೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿ. ಜೈನಾಧಿಕಾರಿ ಕರೆ ಮಾಡಿದ ಎನ್ನುವ ಮೂಲಕ ಜೈನ ಸಮುದಾಯ ತಮ್ಮ ಪರವಾಗಿದೆ ಎನ್ನುವ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಸುಜಾತ ಭಟ್ ಪ್ರಕರಣವನ್ನು ಆಧಾರವಾಗಿಟ್ಟುಕೊಂಡು ಬ್ರಾಹ್ಮಣರು ತಮ್ಮೊಂದಿಗಿದ್ದಾರೆ ಎಂದು ಹೇಳುವ ಪ್ರಯತ್ನ ಮಾಡಿದ್ದಾರೆ. ಚಿನ್ನಯ್ಯನಿಗೆ ಭೀಮಾ ಎಂದು ಹೆಸರಿಡುವ ಮೂಲಕ ದಲಿತ ಸಮುದಾಯದ ಜನರು ನಮ್ಮೊಂದಿಗೆ ಇದ್ದಾರೆ ಎನ್ನುವುದನ್ನು ಬಿಂಬಿಸಲು ಹೊರಟಿದ್ದಾರೆ. ಸಮೀರ್ ಎಂಬಿಡಿಯಂತಹ ವ್ಯಕ್ತಿಗಳನ್ನ ಬಳಸಿಕೊಂಡು ಅನ್ಯಧರ್ಮೀಯರೂ ತಮ್ಮ ಪರವಾಗಿದ್ದಾರೆ ಎನ್ನುವುದನ್ನ ಹೇಳಲು ಯತ್ನಿಸುತ್ತಿದ್ದಾರೆ. ಅಮಾಯಕ ಹೆಣ್ಣು ಮಗಳ ಕುಟುಂಬವನ್ನ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಬಳಸಿಕೊಂಡರೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಗಬೇಕಿದೆ. ಮಹೇಶ್ ಶೆಟ್ಟಿ ಗ್ಯಾಂಗ್ನವರು ಹೇಳಿದ್ದು ಎಷ್ಟು ನಿಜ? ಮೊದಲನೆಯದಾಗಿ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಹೂಳಲಾಗಿದೆ ಎನ್ನುವುದನ್ನ ಹೇಳಿದ್ರು. ಚಿನ್ನಯ್ಯನ ಎಂಟ್ರಿಯಾದ ಬಳಿಕ ಎಸ್ಐಟಿ ರಚನೆ ಮಾಡಿ ಅಗಿದು ನೋಡಿದರೆ ಲೆಕ್ಕ ಮಾಡುವುದಕ್ಕೂ ಐದಾರು ಅಸ್ಥಿಪಂಜರಗಳು ಅಲ್ಲಿ ಸಿಗ್ಲಿಲ್ಲ. ಅನನ್ಯ ಭಟ್ ಕಾಣೆಯಾದ ಪ್ರಕರಣದ ಬಗ್ಗೆ ಅವರು ಹೇಳಿರುವುದು ಎಷ್ಟು ಸತ್ಯ ಎನ್ನುವುದನ್ನ ಈಗ ಕೇಳಿದ್ರೆ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಎಂದು ನುಣುಚಿಕೊಳ್ತಾ ಇದ್ದಾರೆ. ಚಿನ್ನಯ್ಯನನ್ನ ಎಸ್ಐಟಿಯವರು ಸುಪರ್ದಿಗೆ ಪಡೆಯುವ ಮುನ್ನವೇ ಒಂದಷ್ಟು ಯೂಟ್ಯೂಬ್ ಚಾನೆಲ್ನವರು ಅವರ ಸಂದರ್ಶನ ಮಾಡಿ ಆತನ ಹೆಸರು ಹಾಗೂ ಮುಖ ಬಹಿರಂಗವಾದ ಬಳಿಕ ಬಿಡುಗಡೆ ಮಾಡಿದ್ದು ಏಕೆ? ಅವೆಲ್ಲವೂ ಆತನ ಸ್ವಯಂ ಹೇಳಿಕೆಗಳೇ ಅಥವಾ ಇನ್ಯಾರೋ ಹೇಳಿಸಿ ಮಾಡಿಸಿದ್ದೆ ಎನ್ನುವ ಪ್ರಶ್ನೆಗೂ ಉತ್ತರ ಸಿಗಬೇಕಿದೆ. ಸಂತೋಷ್ ರಾವ್ ಅಪರಾಧಿಯೇ ಅಲ್ಲ ಎಂದು ಹೇಳುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ಬೆಂಬಲಿಗರಲ್ಲಿ ಆ ಬಗ್ಗೆ ಏನಾದರೂ ಸಾಕ್ಷ್ಯಾಧಾರಗಳಿವೆಯೇ? ಆತ ಅಪರಾಧಿ ಹೌದು ಅಥವಾ ಇಲ್ಲವೋ ಎನ್ನುವುದಕ್ಕೆ ಸಾಕ್ಷಿ ಇಲ್ಲದಿರುವಾಗ ಆತ ಅಪರಾಧಿ ಅಲ್ಲ ಎನ್ನುತ್ತಾ ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಖೆಲ್ಲಾ, ನಿಶ್ಚಲ್ ಜೈನ್ ಅವರೇ ಅಪರಾಧಿ ಎನ್ನುತ್ತಿರುವ ಇವರ ಬಳಿ ಸಾಕ್ಷಿ ಇದೆಯೇ? ಈ ಪ್ರಕರಣವನ್ನ ಗಮನಿಸುತ್ತಿರುವ ಅನೇಕರು ಇವರನ್ನ ಸಂತೋಷ್ ರಾವ್ ಪರ ಇರುವವರು ಎನ್ನುತ್ತಾ ಇದ್ದಾರೆ. ಇನ್ನು ಅನೇಕರು ಧರ್ಮಸ್ಥಳ ವಿರೋಧಿಗಳು ಎಂತ ಇದ್ದಾರೆ. ಆದ್ರೆ ಇವರು ಮಾತ್ರ ತಮ್ಮನ್ನು ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ಕೊಳ್ತಾ ಇದ್ದಾರೆ. ಇವರಲ್ಲಿ ಯಾರು ಹೇಳ್ತಾ ಇರೋದು ಸತ್ಯ, ಯಾರು ಹೇಳ್ತಾ ಇರೋದು ಸುಳ್ಳು? ಎಲ್ಲದಕ್ಕೂ ಕಾಲವೇ ಉತ್ತರಿಸಲಿ ಎಂದು ಪ್ರಾರ್ಥಿಸೋಣ.